ನ್ಯಾಯಾಲಯದ ಹಾಗೂ ನಮ್ಮ ಅಸೋಸಿಯೇಷನ್ದಲ್ಲಿ ಠರಾವನ್ನು ಮಾಡಿ ನಾಳೆ ದಿನಾಂಕ ಏಳು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನ್ಯಾಯಾಲಯದ ಕಾಲ ಕರಾ ಕಾರ್ಯಕಲಾಪದಿಂದ ಹೊರಗುಳಿದು ಅನಿರ್ದಿಷ್ಟಾವಧಿವರೆಗೆ ರೈತರ ಕಬ್ಬಿನ ಬಿಲ್ಲಿನಗೋಸ್ಕರ ಈಗಾಗಲೇ ಏನು ರೈತರ ಬೇಡಿಕೆ ಮೂರು ಸಾವಿರದ ಐದುನೂರಿದೆ, ಆ ಮೂರು ಸಾವಿರದ ಐದುನೂರನ್ನು ರಾಜ್ಯ ಸರ್ಕಾರ ಅಥವಾ ಕಾರ್ಖಾನೆಯ ಮಾಲೀಕರು ಘೋಷಣೆ ಮಾಡಿ ರೈತರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದ್ದೇ ಆದಲ್ಲಿ ಇಲ್ಲ ತಮಗಿರ್ತಕ್ಕಂಥ ಲಾಭಾಂಶದಲ್ಲಿ ಶೇಕಡ ಆದರೂ ಕೊಟ್ಟಿದ್ದರೆ ನಮಗೆ ಒಳ್ಳೆಯದಾಗ್ತದೆ. ಯಾಕಂತಂದರೆ ನಾವು ಕಾನೂನನ್ನು ಕಾಪಾಡೋರು, ಕಾನೂನನ್ನು ಪೂಜಿಸೋರು. ನಾವೆಲ್ಲ ವಕೀಲರು ಏನು ಮಾಡ್ತಾ ಇದ್ದೀವಿ ಅಂತಂದರೆ ನಾಳೆ ದಿನಾಂಕ ಗೋಕಾಕ್ನಲ್ಲಿ ನಮ್ಮ ಬಸವೇಶ್ವರ ವೃತ್ತದಲ್ಲಿ ರಸ್ತಾ ರೋಕವನ್ನು ಮಾಡ್ತಾ ಇದ್ದೀವಿ. ರಸ್ತಾ ರೋಕವನ್ನು ಮಾಡಿ ಬೈಕ್ ಮುಖಾಂತರ ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಅಡ್ಡಾಡಿ ನಾಳೆ ನಾವು ಗೋಕಾಕನ್ನು ಬಂದ್ ಕರೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ರೈತ ಸಹೋದರರು ಏನು ನಮ್ಮ ಉಪವಾಸ ಕೂತಿದ್ದಾರ ಆ ಸ್ಥಳಗಳಿಗೆ ಹೋಗಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಈಗಾಗಲೇ ಎಲ್ಲ ವಕೀಲರು ಎಲ್ಲ ಕಾಂಟ್ರಿಬ್ಯೂಷನ್ ಮಾಡಿ ನಮ್ಮ ಸಂಘದಿಂದ ಈಗಾಗಲೇ ಮೂವತ್ತೈದು ಸಾವಿರ ರೂಗಳನ್ನು ಕೊಟ್ಟಿದ್ದೀವಿ. ಇವತ್ತಿನ ದಿವಸ ಸಕ್ಕರೆ ಸಚಿವರು ರೈತ ಸಂಘಟನೆಗಳಿಗೆ ಭೇಟಿಯಾಗಿ ತಮ್ಮ ನಿರ್ಧಾರವನ್ನು ವ್ಯಕ್ತಪಡಿಸಿದರೆ ಒಳ್ಳೆಯದಾಯಿತು. ಇಲ್ಲ ಅಂತಂದರೆ ಇದು ಎಂಥ ರೂಪಕ್ಕೆ ತಾಳ್ತಿದೆ ಅಂತಂದರೆ ವಕೀಲರು ಏನಾದರೂ ಪ್ರತಿಭಟನೆಯಲ್ಲಿ ಇಳಿದಿದ್ದೇ ಆದರೆ ಕಾನೂನನ್ನು ಅವರು ಶಾಸಕರಾಗಿರ್ಬೋದು ಅಥವಾ ಕಾರ್ಖಾನೆಯ ಮಾಲೀಕರಾಗಿರ್ಬೋದು, ಸಕ್ಕರೆ ಸಚಿವರಾಗಿರ್ಬೋದು, ಕೃಷಿ ಸಚಿವರಾಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳಾಗಿರ್ಬೋದು ಕಾನೂನನ್ನು ಗಾಳಿಗೆ ತೂರಿದಂಥ ವ್ಯವಸ್ಥೆ ಆಗ್ತಾಯಿದೆ. ದಯವಿಟ್ಟು ಅದಕ್ಕೆ ವ್ಯವಸ್ಥೆಗೆ ಅಣಿ ಮಾಡಿಕೊಡ್ಬೇಡ್ರಿ. ಇವತ್ತಿನ ಇವತ್ತೇ ರೈತರ ನಿವ್ವಳ ಬೇಡಿಕೆ ಏನಿದೆ ಆ ಬೇಡಿಕೆಯನ್ನು ಪೂರೈಸೋದಾಗಬೇಕು. ಅದ್ರ ಜೊತೆಗೆ ಏನಾಗ್ತಿದೆ ಅಂತಂದರೆ ರೈತರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ಎಂಟು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ ರೈತರು. ಅವರಿಗೆ ಎಲ್ಲೆಲ್ಲಿ ಅನ್ಯಾಯ ಆಗ್ತಿದೆ, ಔಟ್ ಆಫ್ ಯೂನಿಟಲ್ಲಿ ಏನು ಅನ್ಯಾಯ ಆಗ್ತಿದೆ, ಇನ್ ಆಫ್ ಯೂನಿಟಲ್ಲಿ ಏನು ಅನ್ಯಾಯ ಆಗ್ತಿದೆ, ಅವೆಲ್ಲವನ್ನು ಸರಿದೂಗಿಸ್ಬೇಕು. ಒಂದು ವೇಳೆ ಅವೇನೂ ಆಗದೇ ಇದ್ದರೆ ನಾವು ವಕೀಲರು ರೈತ ಸಂಘಟನೆಗಳ ಮುಖಾಂತರ ಬೃಹತ್ತಾದ ಪ್ರತಿಭಟನೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತಿನ ನಾಳೆ ಗೋಕಾಕ್ ಬಂದ್ಗೆ ನಾವು ಕರೆ ಕೊಡ್ತಾ ಇದ್ದೀವಿ. ಸಮಸ್ತ ನಮ್ಮ ಎಲ್ಲ ನ್ಯಾಯವಾದಿಗಳ ಹಿರಿಯ ವಕೀಲರು ನಮ್ಮ ಜೊತೆಗಿದ್ದಾರೆ, ಸಹೋದರ ವಕೀಲರು ನಮ್ಮ ಜೊತೆಗಿದ್ದಾರೆ. ಎಲ್ಲರೂ ಸೇರಿ ಬೈಕ್ ರ್ಯಾಲಿ ಮುಖಾಂತರ ಗೋಕಾಕನ್ನು ಬಂದ್ ಮಾಡಿ ನಾಕಾ ನಂಬರ್ ಒಂದು ಮತ್ತು ಮಾಲ್ದಿನಿ ಕ್ರಾಸ್ದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದ ಎಚ್ಚರಿಕೆಯ ಗಂಟೆ ಆಗಬೇಕು ತಮಗೆ. ದಯವಿಟ್ಟು ಇವತ್ತಿಂದ ಇವತ್ತೇ ಇದನ್ನು ಬಗೆಹರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಇದು ವ್ಯಾಪಕವಾಗಿ ಹರಡ್ತಾ ಇದೆ. ವ್ಯಾಪಕವಾಗಿ ಹರಡದೆ ಆದರೆ ನಿಮಗೆ ಲಾ ಆ್ಯಂಡ್ ಆರ್ಡರ್ನ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ರೈತರನ್ನು ಎದುರು ಹಾಕೊಳ್ಳೋದು ಅಷ್ಟು ಸಮಂಜಸವಾಗದಲ್ಲ ಅಂಥೇಳಿ ವ್ಯಾಪಾರಸ್ಥರಾಗಿರಬೇಕು, ಕಾಯಿಪಲ್ಯ ವ್ಯಾಪಾರಸ್ಥರಾಗಿರ್ಬೋದು ಹಾಗೂ ಕರಕುಶಲ ವ್ಯಾಪಾರಸ್ಥರಾಗಿರ್ಬೋದು, ಆಟೋ ರಿಕ್ಷಾ ಚಾಲನಾ ಸಂಘದವರಾಗಿರಬೇಕು, ಅದರ ಜೊತೆಗೆ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘದವರಾಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆದವರಾಗಿರ್ಬೋದು, ಇವರೆಲ್ಲರೂ ನಮ್ಮ ವಕೀಲರ ಜೊತೆಗೆ ಕೈ ಜೋಡಿಸಿ ನಾಳೆ ಗೋಕಾಕ್ ಬಂದನ್ನು ಕರೆ ಮಾಡೋಣ. ಎಲ್ಲರೂ ಗೋಕಾಕ್ ಬಂದ್ ಮಾಡೋಣ. ಬಂದ್ ಮಾಡಿ ಯೋಗ್ಯ ದರ ರೈತರಿಗೆ ಸಿಗುವವರೆಗೆ ನಾವು ಹೋರಾಟವನ್ನು ಮಾಡೋಣ ಅಂತ ಹೇಳ್ತಾ ಈ ಒಂದು ಪ್ರೆಸ್ ಮೀಟನ್ನು ಇವತ್ತಿನ ತುರ್ತು ಮಾಡ್ತಾ ಇದ್ದೀವಿ. ದಯವಿಟ್ಟು ಕೃಷಿ ಸಚಿವರೇ ಹಾಗೂ ಹಾಗೂ ಸಕ್ಕರೆ ಸಚಿವರೇ, ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ಇವತ್ತಿನ ದಿನಸ ನಿಮ್ಗೆ ಹನ್ನೆರಡು ಗಂಟೆ ಟೈಮ್ ಇದೆ. ನಾಳೆ ಎರಡು ಗಂಟೆವರೆಗೆ ಏನು ಸಿ ಎಮ್ ಅವರು ಈ ನಮ್ಮನ್ನು ಡೆಪ್ಯೂಟ್ ಮಾಡಲಿಕ್ಕೆ ರೀಪ್ರೆಸೆಂಟೆಡ್ ಆಗಿ ನಮ್ಮ ಲಾ ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಅವರು ಬಂದಿದ್ದರು. ಅವ್ರ ಜೊತೆ ಒಂದು ಸಿಟ್ಟಿಂಗ್ ಆಗಲಿ, ಅಮಿಕೇಬಲ್ ಆಗಿ ಒಂದು ಬಾರ್ಗೇನಿಂಗ್ ಮಾಡಿ ಮುಗಿಸ್ಕೊಂಬಿಡ್ರಿ. ಇಲ್ಲ ಅಂತಂದರೆ ಇದು ಭಾಳ ಒಂದು ವಿಕೋಪಕ್ಕೆ ಹೋಗ್ತಾ ಇದೆ, ಆಸ್ತಿ ಪಾಸ್ತಿಗಳ ಹಾನಿ ಆಗ್ತವೆ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ದಯವಿಟ್ಟು ಇದನ್ನು ಇಲ್ಲಿಗೆ ಮುಗಿಸಿ ರೈತರಿಗೆ ಒಳ್ಳೆಯ ಬೇಡಿಕೆ ಆದಂಥ ಮೂರು ಸಾವಿರದ ಐದುನೂರನ್ನು ಕೊಡ್ತೀರಿ ಅಂತ ತಮ್ಮಲ್ಲಿ ಆಶಾಭಾವನೆಯಿಂದ ಬೀಳ್ತಾ ನಾವು ನಾಳೆ ಗೋಕಾಕ್ಗೆ ಬಂದ್ ಕರೆ ಕೊಡ್ತಾ ಇದ್ದೀವಿ.